ಏ ಹಾಯ್ ಹಲೋ ನಮಸ್ಕಾರ. ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಾ? ನಾನಿದ್ದೀನಿ ಇವಾಗ ಕುಂದಾಪುರ ರೈಲ್ವೆ ಸ್ಟೇಷನ್. ಇವಾಗ ನಾನು ಹೋಗ್ತಾ ಇರೋದು ಮಡ್ಗಾವ್ ಗೋವಾಗೆ. ಬನ್ನಿ ಈ ವಿಡಿಯೋನ ಫುಲ್ಲು ಎಂಡ್ವರೆಗೆ ನೋಡಿ. ನಮ್ಮ ನಾಗರಾಜ್ ಅಂಡ್ ಪ್ರಥಮ್ ಅವರು ಟ್ರೈನ್ ಕೇಳ್ತಾ ಇದ್ದಾರೆ, ಎಷ್ಟು ಗಂಟೆಗಿದೆ ಟ್ರೈನ್ ಅಂತ. ಹಾಗೆ ಟಿಕೆಟನ್ನು ತಗೊಳ್ತವ್ರೆ. ವೇಟ್ ಮಾಡ್ಬೇಕು, ಇನ್ನೊಂದು ಅರ್ಧ ಗಂಟೆ ಟ್ರೈನ್ ಬರುತ್ತೆ. ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬ್ಯಾಕ್ ಫ್ಲಿಪ್ ಮಂಜು. ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ವಿ ಗೋವಾ ಮಡ್ಗಾವ್. ಗೈಸ್, ಇವತ್ತು ನಮ್ಮ ಫ್ರೆಂಡಿಗೆ ಏನೋ ಎಮರ್ಜೆನ್ಸಿ ಕೆಲಸ ಇದೆ ಅಂತೆ. ಸೊ ಹಂಗಾಗಿ ನೈಟ್ ನೈಟ್ ಹೋಗ್ತಾ ಇದೀವಿ ನಾಲ್ಕು ನಾಲ್ಕು ಜನ. ಹಾಗೆ ಗೋವಾ ನೋಡ್ಕೊಂಡು ಬರ್ತೀವಿ. ಈ ವಿಡಿಯೋನ ಎಂಡುವರೆಗೆ ನೋಡಿ, ಫುಲ್ ಫನ್ನಿಯಾಗಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಗೈಸ್, ಟ್ರೈನ್ ಟ್ವೆಲ್ ಫಾರ್ಟಿಗೆ ಇದೆ ಅಂತೆ ಗೋವಾಗೆ, ಮಡ್ಗಾವ್. ಇನ್ನು ಎಷ್ಟಪ್ಪ ಇವಾಗ ಟೈಮ್ ಅಂದರೆ ಹನ್ನೆರಡು ಹದಿನಾರು ಆಗಿದೆ. ಇನ್ನು ಅರ್ಧ ಗಂಟೆ ಕಾಯ್ಬೇಕು ಇನ್ನು ಇಲ್ಲಿ. ಹಾಗೆ ಒಂದು ಸ್ವಲ್ಪ ಪಾನಿ ಕುಡಿದು
ನೋಡಿ ನನ್ನ ವಿಡಿಯೋ ಎಲ್ಲ ಹಾಕ್ಬಿಡು.
ಓಡ್ತಾರಾಗ ಓಡ್ತದೆ ಇರೋ ಮನುಷ್ಯ ನಮ್ಮ ರೂಮೇಟ್.
ಇಲ್ಲಿ ಲೋಟ ಚಲ ತೊಳೆ ಕಚ್ಚಿದೀವಿ, ಜನ ಇಲ್ಲ ಅಂತ. ಅಕ್ಕ ಕುಡಿ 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 ಕುಡಿ. ಪಾಪ ಹುಡುಗ ಹೊಟ್ಟೆಗೆ ಏನು ತಿಂದಿಲ್ಲ, ಬರೀ ನೀರು ಕುಡ್ದೆ ಬದುಕ್ತವನೆ
ಅಷ್ಟೇ ಜೀವನ ಎಲ್ಲ ಅಷ್ಟೇ ಗೈಸ್, ಏನು ಮಾಡೋಕ್ಕಾಗಲ್ಲ.
ಅಷ್ಟೇ. ಹೊಲ್ಟ ನೋಡ್ರಿ, ಮುಗೀತು, ಇಷ್ಟೇ ಜೀವನ.
ಇವ್ರದ್ದೆಲ್ಲ ಭಾರಿ ಗೈಸ್, ಇವ್ರದ್ದೆಲ್ಲ ಭಾರಿ ಕಷ್ಟ. ಬೇರೆ ಸ್ಟೇಟಿಂದ ಬಂದಿರ್ತಾರಲ್ಲ ದುಡ್ಕೊಂತಿರಕ್ಕೆ. ಬಟ್ ಕೆಲವು ವ್ಯಕ್ತಿಗಳು ಇರ್ತಾರಲ್ವ, ಇವ್ರ ಮೊಬೈಲ್ ಗಿಬೈಲ್ ಎಲ್ಲ ಕಳ್ತನ ಮಾಡಿರ್ತಾರೆ. ನಾವು ಮೊನ್ನೆ ರೀಸೆಂಟಾಗಿ ಒಬ್ಬರನ್ನ ಮಾತಾಡ್ಸಿದ್ವಿ, ಅವರೆಲ್ಲ ಮೊಬೈಲ್ ಕಳೆದ ಯಾರೋ ಲೋಕಲ್ಸ್ ಎಲ್ಲ ಮೊಬೈಲ್ ಕಳ್ತನ ಮಾಡಿದಾರಂತೆ. ಸೊ ಭಾರಿ ಪ್ರಾಬ್ಲಮ್ ಆಗುತ್ತೆ. ಗೈಸ್, ಫೈನಲಿ ಟ್ರೈನ್ ಬಂತು. ಹನ್ನೆರಡುವರೆಗೆ ಇದ್ದಿದ್ದು ಒಂದೂವರೆಗೆ ಬಂತು. ಚಿನ್ನಾಟ ಗೈಸ್.
ನಾನು ಮೆಟ್ಲು
ನರಜ್ ಹಂಗೆ ಕ್ಯಾಮ್ರಾ ಹಿಂಗಿಡು.
ಅದೇ ಬಾರ್ಡ್ರ.
ಸಹ್ಯಾದ್ರಿ, ಕೊಂಕಣ್ ಸಹ್ಯಾದ್ರಿ ಅದು.
ಹೇಳ ಲೊಕೇಶನ್ ಹೇಳಿ, ಯಾವ ಊರು ಇದು ಅಂತ.
ಮಡ್ಗಾಂವ್.
ಎಷ್ಟು bus stop?
Madgaon.
Goa beach ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಅರ್ಧ ಗಂಟೆ.
ಅರ್ಧ ಗಂಟೆ.
ಬೆಳಿಗ್ಗೆ ಬೆಳಿಗ್ಗೆ ಮುಖ ತೊಳೆದೆ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲಿ ಕನ್ನಡ ಹಾಕಿ ಇಲ್ಲ ನೋಡಿ ಗಾಯ್ಸ್. ಇದು ಕರ್ನಾಟಕ ಸ್ಟೇಟ್ ಅಲ್ಲ ಅಲ್ವಾ, ಸೊ ಹಾಗಾಗಿ ಕನ್ನಡ ಬಳಸಿಲ್ಲ, ಹಿಂದಿ, ಇಂಗ್ಲೀಷ್. ಬಾಯ್. ಮಡ್ಗಾನ್ ಇವ್ರ ಸ್ಟಾಪ್ ಹೆಸರು ಬಂದು ಮಡ್ಗಾನ್. ಚೆನ್ನಾಗೇ ಇದೆ ಗೈಸ್ ರೈಲ್ವೆ ಸ್ಟೇಷನ್. ಇಲ್ಲಿಂದ ಗೋವಾ ಅರ್ಧ ಗಂಟೆ ಜರ್ನಿ. ಇವಾಗ ನಮ್ಮ ಫ್ರೆಂಡ್ದೇನೋ ಅರ್ಜೆಂಟ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹಾಗೆ ರಿಟರ್ನ್ ಆಗೋದು. ಗೋವಾಗೆ ಎಂಜಾಯ್ ಮಾಡೋಕ್ಕೆ ಬಂದಿಲ್ಲ. ಚೆನ್ನಾಗಿದೆಪ್ಪ, ಒಳ್ಳೆ. ಇದು ಮಾರ್ಕೆಟ್ ಗೈಸ್.
ಮಡ್ಗಾನ್ ಮಾರ್ಕೆಟ್. ಇಲ್ಲಿ ನೋಡೋಣ, ಇಲ್ಲಿನ ಎಮ್ ಆರ್ ಪಿ ಎಷ್ಟೈತೆ ಅಂತ ತಿಳ್ಕೊಳ್ಳೋಣ. ಕಡಿಮೆ ಇದ್ದರೆ ಏನಾದರೂ ಪರ್ಚೇಸ್ ಮಾಡೋಣ. ಕಡಿಮೆ ಅಂದರೆ ಇಲ್ಲಿ ಬಾಡಿ ಎಣ್ಣೆ, ಗಾಡಿ ಎಣ್ಣೆ ಮಾತ್ರ ಕಡಿಮೆ ಇಲ್ಲಿ. ನೋಡೋಣ, ಇನ್ನು ಬೇರೆ ಏನಾದರೂ ಕಡಿಮೆ ಇದೆ ಅಂತ ನೋಡೋಣ. ಇದ್ಯಾವುದು ಮಾರ್ಕೆಟ್ ಗೈಸ್? ಇಲ್ಲಿ ಮಾವಿನ ಹಣ್ಣು ಹರಾಜಿ ಹಾಕ್ತಾರೆ ಗೈಸ್. ಎಲ್ಲಿ ನೋಡಿದ್ರು ಮಾವಿನ ಹಣ್ಣು, ಮಾವಿನ ಹಣ್ಣು. ಇಲ್ಲೊಂದು ಟೆಂಪಲ್ ಇದೆ. ಇಲ್ಲಿ ತುಂಬ ವಯಸ್ಸಾದವರೇ ಮಾರಾಟ ಮಾಡ್ತಾ ಇರ್ತಾರೆ ಗೈಸ್. ಇಲ್ಲೆಲ್ಲ ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ. ಬಿಲ್ಡಿಂಗ್ಸ್ ಎಲ್ಲ ಆಗಿನ ಕಾಲದಲ್ಲಿ ಇಂದ ಮಾಡಿರುವ ಬಿಲ್ಡಿಂಗ್ಸ್. ಮಡ್ಗಾನ್ ಗೋವಾ. ಇದೆಂತ ಎ ಟಿ ಎಮ್ಗೆ ನೋಡಿ ಗೈಸ್, ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಇವಾಗ ಬೈಕ್ ರೆಂಟಿಗೆ ಮಾತಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ. ಬೈಕು ಲೈಸೆನ್ಸ್ ಇಲ್ಲ ನಮ್ಮದು. ಇಲ್ಲಿಗೆ ಬರ್ತೀರಾ ಅಂತ ಹೇಳಿದಾರೆ ಇಲ್ಲಿ ಲೊಕೇಶನ್ಗೆ. ಆದರೆ ಇಲ್ಲಿ ಪೆಟ್ರೋಲ್ ಇನ್ನೂ ಒಂದು ಏನು ಖುಷಿ ಪಡೋ ವಿಷಯ ಏನಂದರೆ, ಪೆಟ್ರೋಲಿಗೆಲ್ಲ ಕಡಿಮೆ ಗೈಸ್ ಇಲ್ಲೆಲ್ಲ. ನಮ್ಮ ಕಡೆ ನೂರ ಹತ್ತು, ನೂರ ಇಪ್ಪತ್ತು ಆ ಥರ ಇದ್ರೆ ಇಲ್ಲಿ ಬರೀ ಎಂಬತ್ತು ಎಪ್ಪತ್ತು ರೂಪಾಯಲ್ಲಿ ಲೀಟ್ರ್ ಸಿಗುತ್ತೆ ಪೆಟ್ರೋಲ್ ಇಲ್ಲಿ. ಇವಾಗ ಎರಡು ಬೈಕ್ ತಗೊಂಡು ಜಾಲಿಯಾಗಿ ರೈಡ್ ಮಾಡ್ಕೊಂಡು ಹೋಗೋದು. ತ್ರೀ ತೌಸಂಡ್ ಡೆಪಾಸಿಟ್ ಮಾಡಬೇಕಂತೆ. ಸೊ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ. ಸೊ ಹಾಗಾಗಿ ನಾವು ಇವಾಗ
ನಮ್ಮ ಮನೆ ಬಂದಿದೆ.
ದೊಡ್ಡ ಬೈಕಿಗೆ, ದೊಡ್ಡ ಗಾಡಿಗೆ ಹೋಗ್ತೀವಿ. ದೊಡ್ಡ ಗಾಡಿ ಯಾವುದಪ್ಪ ದೊಡ್ಡ ಗಾಡಿ ಅಂದರೆ ಬಸ್ಸಿಗೆ ಹೋಗ್ತೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದೀವಿ ನಮ್ಮ ಗೋವಾಗೆ. ಸೊ ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೋಗ್ತಾ ಇದ್ದೀವಿ ಬಸ್ಸಿಗೆ. ಈ ವಿಡಿಯೋ ನೋಡಿ ಫುಲ್ ಎಂಜಾಯ್ಮೆಂಟ್ ಆಗಿರುತ್ತೆ, ಫನ್ನಿ ಆಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ.
ಅಪ್ಪ, ಇವಾಗ ಬಸ್ಸಿಂದ ಕೆಳಗಡೆ ಇಳಿದ್ವಿ ನೋಡಿ ಗೈಸ್. ಬಸ್ ಸ್ಟ್ಯಾಂಡ್ ನೋಡಿ ಹೇಗಿದೆ. ಇದು ಯಾವ್ದು ಲೊಕೇಶನ್ ಯಾವ್ದು ಮಗ? Colva, Madgaon Colva bus stand guys ಇದು. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡಿ. ಸಿಕ್ಕಾಪಟ್ಟೆ ಕಡಿಮೆ ಇಲ್ಲಿ ಟಿಕೆಟ್ ಎಲ್ಲ. ಬಸ್ಗಳು ನೋಡಿ ಹೇಗಿದ್ದಾವೆ. ಇವಾಗ ಬೀಚಿಗೆ ಹೋಗ್ಬೇಕು ಇಲ್ಲಿಂದ. ಬೀಚಿಗೆ ಬಸ್ ಇದೆ ನೋಡ್ಬೇಕು.
The Bluetooth device is the Bluetooth device is connected successfully.
Colva ಬೀಚಿಗೆ ಹೋಗುತ್ತೆ ಗೈಸ್ ಇದು. ತುಂಬ ಸೆಕೆ ಜಾಸ್ತಿ, ಯಾಕಂದರೆ ಇಲ್ಲಿ ಸಮುದ್ರ ಹತ್ರ ಅಲ್ವಾ, ಸೊ ಹಾಗಾಗಿ ಸೆಕೆ ಜಾಸ್ತಿ ಗೈಸ್. ನಾವು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋ ಬದಲು ನಾವು ಇಲ್ಲೇ ನಿಂತ್ಕೊಂಡ್ರೆ ಬೆಸ್ಟ್ ಇತ್ತು ಗೈಸ್. ನಾವು ಎಲ್ಲಿಂದ ಹತ್ತಿದ್ವಿ ಅಲ್ಲಿಗೆ ಬಂದ್ವಿ, ಮತ್ತೆ ಇಲ್ಲಿಂದನೇ ಹೋಗ್ಬೇಕು ಇವಾಗ ಬೀಚ್ಗೆ. ಛೇ, ಸುಮ್ಮನೆ ಚಾರ್ಜ್ ವೇಸ್ಟ್ ಆಯ್ತು ಗೈಸ್. Wow, couples guys. Finally ಬಸ್ಸಿಂದ ಕೆಳಗೆ ಇಳಿದ್ವಿ. ಇವಾಗ ಬೀಚ್ ಹತ್ರ ಇದ್ದೀವಿ ನಾವು. ಇವಾಗ ಹೋಗ್ಬೇಕು, ಎಂಜಾಯ್ ಮಾಡಬೇಕು, ಮತ್ತು ಹಾಗೆ ತಿಕ್ಕ ಮುಚ್ಚ ರಿಟರ್ನ್ ಹೋಗಲೇಬೇಕು. <laughs> ಗೈಸ್ ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬ್ಯಾಕ್ ಫ್ಲಿಪ್ ಮಂಜು. ಗೈಸ್ ನಾನಿದ್ದೀನಿ ಗೋವಾ ಬೀಚ್. ನನ್ನ ಫ್ರೆಂಡ್ ಹೇಳಿದ್ದ ಶ್ರೀಕಾಂತ್, ಬರಲೇ ಮನೆ ಕೂತ್ಕೊಂಡು ಏನು ಮಾಡ್ತಿರ್ಲಿ, ಗೋವಾಗೆ ಬರಲಿ ಅಂತ ಹೇಳ್ದ. ಒಂದು ವಾರದಲ್ಲೇ ಗೋವಾಗೆ ಬಂದಿದ್ದೀನಿ ನೋಡಿ. ನಮ್ಮ ಹತ್ರನೇ. I love travelling. Travelling ಅಂದರೆ ನನಗೆ ತುಂಬ ಇಷ್ಟ. ಗೋವಾ ಅಷ್ಟೇ, ತುಂಬ ಕಡೆ ಗೋವಾ ಜಾಸ್ತಿ ಇದೆ. ಗೋವಾ ಕಡೆ ಎಲ್ಲೆಲ್ಲಿದೆ ಎಲ್ಲ ಹೋಗಿ ಬರ್ತೀನಿ ಒಂದು ರೌಂಡು. ಇದು ಕೊಲ್ವಾ ಬೀಚ್ ಗೈಸ್, ಇದು ಕೊಲ್ವಾ.
ಏ ಹಾಯ್ ಹಲೋ ನಮಸ್ಕಾರ ಗೈಸ್, ಇವಾಗ ನಾನಿದ್ದೀನಿ ಗೋವಾ ಬೀಚ್, ಕೊಲ್ವಾ ಬೀಚ್ ಗೈಸ್. ಇದು ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಫುಲ್ ಎಂಜಾಯ್ ಮಾಡ್ತೀವಿ. ಒನ್ ಟೈಮ್ ನೋಡ್ಕೊಂಬನ್ನಿ ಹೇಗಿದೆ ಅಂತ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದೀವಿ. ಇಲ್ಲಿ ಹಾಗೆ ಫೋಟೋ ಶೂಟ್ ಹಾಗೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಈ ವಿಡಿಯೋನ ಫುಲ್ ಎಂಡ್ವರೆಗೆ ನೋಡಿ, ಫುಲ್ ಫನ್ನಿ ಆಗಿರುತ್ತೆ. ಗೈಸ್ ಗೋವಾ ಬೀಚ್ ಅಲ್ಲೆಲ್ಲ ಫಾರಿನರ್ಸ್ ಕುತ್ಕೊಳಕ್ಕೆ ಮಲ್ಕೊಳಕ್ಕೆ ಜಾಗ ನೋಡಿ ತೋರ್ಸಾರ್ ಸಾಕು. ಓ ಹಾ ಹಾ ಆಳ ಇದೆ ಗೈಸ್, ಆಳ ಇದೆ. ಚಡ್ಡಿ ಎಲ್ಲ ನೆಂದೋಗುತ್ತೆ. ಫೈನಲಿ ಮೊದಲ ಬಾರಿಗೆ ಗೋವಾಗೆ ಬಂದಾಯ್ತು. ಇದೇ ಫಸ್ಟ್ ಟೈಮ್ ಗೋವಾಗೆ ಬಂದಿರೋದು. ಚಿಕ್ಕ ಮಕ್ಕಳಿಗೆ ಚಿನ್ನಾಟ. ಏ ಗೈಸ್ ಹೆಂಗ ನನ್ನದು ಹೇಳಿ ಹೆಂಗ? ಹಾ ಹೆಂಗ ಚಪ್ಪಲಿ ಕಾಣಲ್ಲ ಗೈಸ್? ರೆಸ್ಟ್ ಮಾಡ್ತಾ ಇದ್ದೀನಿ. ಆಹಾ, ಹಂಗೆ ಬೀಚಲ್ಲಿ ಈಜಾಡಿ ಬಂದು ಮಲ್ಕೊಂಡ್ರೆ ಹೆಂಗಾಗುತ್ತೆ ಗೊತ್ತಲ್ಲಿ. ಒಂದು ನಿಮಿಷ.
ಫುಲ್ ಎಂಜಾಯ್ ಮಾಡಿ ಆಯಿತು. ಇವಾಗ ನಾವು ಎಂಜಾಯ್ ಮಾಡಿದ ವಿಡಿಯೋ ನಾನು ಯಾರು ತೆಗ್ದಿಲ್ಲ, ಯಾಕಂದರೆ ಅದು ಲೈವಲ್ಲಿ ಹೋಗಿದ್ದೆ. ಸೊ ಇವಾಗ ನಾವು ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ ಕುಂದಾಪುರಕ್ಕೆ ನಮ್ಮ ಫ್ರೆಂಡ್ಸ್ ಜೊತೆ. ಇಲ್ಲಿ ಫಾರಿನರ್ಸ್ ಜೊತೆ ಒಂದು ಫೋಟೋ ಎಳಿಬೇಕಂತ ಅಂದ್ಕೊಂಡೆ, ಬಟ್ ಇಲ್ಲಿ ಯಾರೂ ಇಲ್ಲ, ಎಲ್ಲ ಲೋಕಲ್ಸ್ ಇದ್ದಾರೆ. ಸೊ ಹಾಗಾಗಿ ನಾನು ಹಾಗೆ ಮನೆಗೆ ರಿಟರ್ನ್ ಆಗ್ತಾ ಇದ್ದೀನಿ. ಅಚ್ಚಾ, ಎಕ್ಸ್ಪೀರಿಯನ್ಸ್ ಏನಾಯಿತು, ಹೇಗಾಯಿತು ನಿಮಗೆ ಹೇಳು.
ಏ ಸುಮ್ಮನೆ ನಾನು ಬಿಡ, ನಾನು ವಿಡಿಯೋಗೆ ಬೇಡ.
ಈಗ ಲೈ ಬ್ಲಾಗಲ್ಲಿ ಹೇಳಿಲ್ಲ ಅಂದರೆ ಮತ್ತೆ ಎಲ್ಲ ಬಿಚ್ಚಿಡ್ತೀನಿ ಹೇಳು.
ಏ ಬೇಡ ಬೇಡ ಅಲ್ಲಿ. ಇಲ್ಲ, ಸುಮ್ಮನೆ ಹೋಗಿರೋದು ಬೇಡ ಅದು.
ಇಲ್ಲ ಗೈಸ್, ಫ್ಯಾಮಿಲಿಯವರೆಲ್ಲ ನೋಡ್ತಾರಂತ, ಸೊ ಹಾಗಾಗಿ ಬೇಡ ಅಂತ ಹೇಳ್ತಿದ್ದಾರೆ. ಗೈಸ್, ಇದು ಫ್ರಂಟ್ ವ್ಯೂ ನೋಡಿ ಹೇಗಿದೆ. ನಾವು ಬೇರೆನೇ ಕೆಲಸ ಇತ್ತು, ಸೊ ಹಾಗಾಗಿ ಆ ಕೆಲಸ ಮುಗಿಸ್ಕೊಂಡು ಹಂಗೆ ಗೋವಾಗೆ ಬಂದಿದ್ದು. ಬೀಚ್ ನೋಡಿ ಇವಾಗ ಹಾಗೆ ರಿಟರ್ನ್ ಹೋಗ್ತಾ ಇದ್ವಿ. ಬಸ್ ರೆಡಿ ಇದೆ ಗೈಸ್. ತುಂಬ ಕಾಸ್ಟ್ಲಿ ಆದರೂ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಮಿಂಚುತ್ತಾ ಇದ್ದಾರೆ ಅಲ್ಲಿ ಪೆಪ್ಸಿಯಲ್ಲಿ. Sorry guys, Colva Colva bus ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಆಯ್ ಬೋಲೋ ಏ ಬೈ, ಏ ಬೈ ಆಯ್ ಬೋಲೋ. ಎಷ್ಟಂದ?
ತ್ರೀ ಫಿಫ್ಟಿ ಬಸ್ಸಿಗೆ ಹೋಗ.
ಓ, ಆಟೋಕ್ಕೆ ತ್ರೀ ಫಿಫ್ಟಿ. ಸೊ ಹಾಗಾಗಿ ಮುಚ್ಕೊಂಡು ಬಸ್ಸಿಗೆ ಹೋಗೋಣ. ಸಿಕ್ಕಾಪಟ್ಟೆ ರೇಟ್ ಗೈಸ್ ಇಲ್ಲಿ. ಯಪ್ಪ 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 ಯಪ್ಪ. ಬಸ್ ರೆಡಿ ಇದೆ ಅಲ್ಲ ಮಗ ಅಲ್ಲಿ? ಪ್ರಥಮ್ ರೆಡಿ ಇದೆ ಬಸ್? ಕೇಳ್ಬೋದಿತ್ತು ಒಂದು ಮಾತು ಅಂತ.
ತುಂಬ ಕಾಸ್ಟ್ಲಿ ಗೈಸ್. ಏನು ಗೊತ್ತಾ, ಒಂದು ಆಮ್ಲೆಟ್ ಡಬಲ್ ಆಮ್ಲೆಟು ನೂರ ಅರವತ್ತು ರೂಪಾಯಿ ಗೈಸ್.
ನಾಗರಾಜ್
ಯಪ್ಪ.
ಏ ಲೌಡೆ ಡಬಲ್ ಅಂದ್ಬಿಟ್ಟು ನೂರ ಅರವತ್ತು ರೂಪಾಯಿ ಅಂತಿಲ್ಲ.
ಹಾಂ ಗೈಸ್, ಬಸ್ ಬಂದಾಯಿತು. ಕೇಳು ಕೊಲು ಮಾರ್ಗೋ ಹೊತ್ತನ್ನು ಈ ಬಸ್ ನಮ್ಗೆ ರೈಲ್ವೆ ಸ್ಟೇಷನ್ ಹೋಗುತ್ತೆ ಅಂತ ಕೇಳ್ರ ಡೈರೆಕ್ಟ್ ಕೇಳ. ಗೈಸ್, ಇದು ಡೈರೆಕ್ಟ್ ರೈಲ್ವೆ ಸ್ಟೇಷನ್ ಹೋಗುತ್ತೆ. ಅಲ್ಲಿ ಊಟ ಮಾಡ್ಕೊಂಡು ಹಾಗೆ ಕುಂದಾಪುರ ರಿಟರ್ನ್ ಆಗ್ತೀವಿ. ಯಪ್ಪ, ಗಾಳಿ ಬೇಕು ಫಸ್ಟ್. ಒಂದು ನಿಮಿಷ ಗೈಸ್.
ನಾಗರಾಜ್ ಎಲ್ಲೋಗೋದೀಗ?
ಗೈಸ್, ಇವಾಗ ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಬಸ್ ಇದು ಸಾರಿ ಟ್ರೈನ್ ಇದೆ, ಟ್ರೈನಿಗೆ ಹೋಗ್ಬೇಕು ಎರಡು ಗಂಟೆಗೆ. ಡೈರೆಕ್ಟ್ ಇಲ್ಲಿಂದನೇ ಇದೆ ಅಂತೆ. ಎಲ್ಲಿಗೆ? ಮಂಗ್ಳೂರು ಹೋಗುತ್ತೆ. ಮಂಗ್ಳೂರಿಂದ ಎರ್ನಾಕುಲಂ ಹೋಗುತ್ತೆ ಅದು ಗೈಸ್. ಅದು ನೋಡೋಣ, ಸೀಟ್ ಫುಲ್ ಖಾಲಿ ಇರುತ್ತೆ. ಇಲ್ಲಿಂದಲ್ಲ ಸ್ಟಾರ್ಟ್ ಮಾಡೋದು, ಸೊ ಹಾಗಾಗಿ ಸೀಟೆಲ್ಲ ಖಾಲಿ ಇರುತ್ತೆ. ಇವಾಗ ಹೊಟ್ಟೆ ತುಂಬ ಊಟ ಆಯಿತು. ಹಾಂ, ಮತ್ತೆ ನಡಿಬೇಕಲ್ವ ಇವಾಗ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಗೈಸ್, ಗೋವಾದಲ್ಲಿ ಬಿಲ್ಡಿಂಗ್ಗಳು ನೋಡಿ ಹೇಗಿದ್ದಾವೆ. ಟ್ರೈನು ನಾಲ್ಕು ಗಂಟೆ ಅಂತ ಗೈಸ್, ಎರಡು ಗಂಟೆದು ಮಿಸ್ ಆಯಿತು. ಸೊ ಹಾಗಾಗಿ ನಾಲ್ಕು ಗಂಟೆಗೆ ಹೋದು ಹೋಗ್ಬೇಕು.
ಹೆಂಗಿದೆ ನಮ್ಮದು ಹಳೇ ಬಿಲ್ಡಿಂಗ್.
ಎಲ್ಲ ಹಳೆ ಬಿಲ್ಡಿಂಗ್ಗಳು ಗೈಸ್ ಇವೆಲ್ಲ.
ಗೈಸ್, ಫೈನಲಿ ಇವಾಗ ಟಿಕೆಟ್ ತಗೊಂಡಿದ್ದೀವಿ. ಎಷ್ಟು? One twenty five. ಮಡ್ಗಾನಿಂದ ಕುಂದಾಪುರಿಗೆ one twenty five ತೊಗೊಂಡಿದ್ದಾರೆ. ಇವಾಗ ಟೈಮಿನ ಟೈಮ್ ಎಷ್ಟಾಗಿದೆ ಅಂದರೆ ಮೂರು ಐವತ್ನಾಲ್ಕು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಟ್ರೈನ್ ಬರುತ್ತೆ. ಅಲ್ಲಿ ಹೋಗೋದು ರಾತ್ರಿ ಎಂಟು ಎಂಟೂವರೆ ಆಗ್ಬೋದು. One twenty five ticket. ಇವಾಗ ಡೈರೆಕ್ಟ್ ಹೋಗೋದೇ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊತೀನಿ. ನಿಮ್ಮ ಈ ಲೈಕ್ ಮಾಡಿ, ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. Keep support guys. Two K subscribe coming soon. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.